ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಶುರುವಾಗಿ ಒಂದು ವಾರ ಕಳೀತಾ ಬರ್ತಾ ಇದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಕಿಚ್ಚನ ಪಂಚಾಯಿತಿ ಕೂಡ ಶುರುವಾಗತ್ತೆ. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ನಡೆದಂತಹ ನಿನ್ನೆಯ ಟಾಸ್ಕ್ ಉಸ್ತುವಾರಿಗಳ ದೊಡ್ಡದಾಗಿ ಮಿಸ್ಟೇಕ್ಗಳನ್ನು ಕೂಡ ಮಾಡಿದ್ರು. ಅದನ್ನು ಹೊರತುಪಡಿಸಿದ್ರೆ ಅಲ್ಲಿರುವಂತಹ ಸ್ಪರ್ಧಿಗಳು ಯಾರು ಗೆಲ್ಲೋದು ಬೇಡ, ಫಸ್ಟಿಂದ ಆಡೋಣ, ಆಟವನ್ನ ರದ್ದು ಮಾಡೋಣ ಅಂತ ಕೂಡ ಹೇಳಿದ್ರು. ಇದೀಗ ಬಿಗ್ ಬಾಸ್ ಅವರು ತೆಗೆದುಕೊಂಡ ನಿರ್ಧಾರ ಏನು? ಹಾಗಿದ್ರೆ ಯಾರು ಆ ಟಾಸ್ಕ್ ನಲ್ಲಿ ಗೆಲ್ತಿದ್ದಾರೆ? ಇದರಿಂದ ಕಿಚ್ಚ ಸುದೀಪ್ ಅವರು ರೊಚ್ಚಿಗೆ ಹೇಳ್ತಾರಾ? ಇದೆಲ್ಲದರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಿನಾಲೆ ಕಂಟೆಸ್ಟೆಂಟ್ಗಳು ಎಲ್ಲರೂ ಕೂಡ ಈ ಒಂದು ಟಾಸ್ಕ್ ಅನ್ನ ಆಡಿರುವಂತದ್ದು. ಇದರಲ್ಲಿ ಧನುಷ್ ಅವರು ಬೇಗ ಟಾಸ್ಕ್ ಅನ್ನ ಮುಗಿಸಿ ಅಲ್ಲಿ ಅವರು ಆ ಪ್ಲೇಟ್ ಅನ್ನ ಪುಷ್ ಮಾಡ್ತಾರೆ. ಅವಾಗ ಅದು ಬಿದ್ರು ಕೂಡ ಸರಿಯಾಗಿ ಅಲ್ಲಿ ಯಾವುದೇ ವಸ್ತುವಿಗೆ ಟಚ್ ಆಗ್ಬೇಕು ಅಂತ ಬಿಗ್ ಬಾಸ್ ಅವರು ಹೇಳಿರ್ತಾರೆ. ಆದ್ರೆ ಅದು ಟಚ್ ಆಗೋದಿಲ್ಲ. ಆದ್ರೂ ಕೂಡ ಎಲ್ಲರೂ ಧನುಷ್ ಅವರೇ ಗೆದ್ರು ಅಂತಲೂ ಕೂಡ ಹೇಳಿರ್ತಾರೆ. ಆದ್ರೆ ಬಿಗ್ ಬಾಸ್ ಅವರು ಅಂಟಿಲ್ ಕ್ಲಾರಿಟಿ ಕೊಡೋ ತನಕನೂ ಅಲ್ಲಿರೋ ಸ್ಪರ್ಧೆಗಳಿಗಾಗ್ಲಿ ಯಾರಿಗಾಗ್ಲಿ ಗೊತ್ತಿಲ್ಲ. ಉಸ್ತುವಾರಿಗಳಲ್ಲಿ ಕಾವ್ಯ ಮತ್ತು ಗಿಲ್ಲಿ ನಟ ಇವರಿಬ್ಬರದು ತಪ್ಪಿದೆ ಅಂತ ಹೇಳೋದಕ್ಕೆ ಖಂಡಿತವಾಗ್ಲೂ ಆಗೋದಿಲ್ಲ. ಯಾಕಂದ್ರೆ ಅಲ್ಲಿ ಅಶ್ವಿನಿ ಗೌಡ ಅವರದೇ ಮೇಲ್ಗೈ ಆಗಿತ್ತು. ಬಿಗ್ ಬಾಸ್ ಅವ್ರು ಯಾವ್ದು ಪ್ರಶ್ನೆ ಕೇಳಿದ್ರು ಅಥವಾ ಯಾವ್ದಾದ್ರು ರೂಲ್ಸ್ ಬ್ರೇಕ್ ಮಾಡಿದ್ರು ಕೂಡ ಅಶ್ವಿನಿ ಗೌಡ ಅವರೇ ಅದ್ರ ಬಗ್ಗೆ ಮಾತಾಡ್ತಿದ್ರು. ಇವ್ರಿಗೆ ಮಾತಾಡೋದಕ್ಕೆ ಅವಕಾಶನೇ ಮಾಡ್ಕೊಟ್ಟಿರ್ತಿಲ್ಲ. ಸೊ ಹಾಗಾಗಿ ಇವರಿಬ್ಬರಲ್ಲಿ ಲೆಸ್ ಆಗ್ತಾರೆ. ಮತ್ತೊಂದು ಕಡೆ ಅಶ್ವಿನಿ ಗೌಡ ಅವರು ಮಾಡಿದ್ದು ಇದು ದೊಡ್ಡ ಮಿಸ್ಟೇಕ್. ಯಾಕಂದ್ರೆ ಅವ್ರ ತಲೆಲೂ ಕೂಡ ಇದೆ. ಸೊ ಇಲ್ಲಿ ಕಾಕ್ರೋಚ್ ಮತ್ತೆ ಧನುಷ್ ಅವರಿಗೆ ಗೆಲ್ಲಬೇಕು ಅನ್ನೋದು ಕೂಡ ಇತ್ತು. ಯಾಕಂದ್ರೆ ಜಂಟಿ ಟೀಮಿಂದ ಬಂದಂತ ಸ್ಪರ್ಧಿಗಳು ಗೆಲ್ಲಬೇಕು ಅನ್ನೋದು ಅವ್ರ ತಲೆಯಲ್ಲಿ ಇರಲಿಲ್ಲ. ಸೊ ಹಾಗಾಗಿ ಪ್ರತಿ ಸಲನೂ ಕೂಡ ಬರೀ ನಾನ್ ಮಾತಾಡಿದ್ರೆ ಸಾಲಲ್ಲ, ನೀವು ಕೂಡ ಮಾತಾಡಿ, ನೀವು ಕೂಡ ಅವ್ರಿಗೆ ಜೋರ್ ಮಾಡಿ, ನೀವು ಕೂಡ ಅವ್ರಿಗೆ ಕೆಲಸ ಹೇಳಿ ಅಂತ ಹೇಳಿ ಎತ್ತಿ ಕಟ್ತಾ ಇದ್ರು. ಒಟ್ಟಲ್ಲಿ ಇದು ಕಂಪ್ಲೀಟ್ ಆಗಿ ನೋಡ್ತಾ ಹೋಯ್ತು ಅಂದ್ರೆ ಇಲ್ಲಿ ಅಶ್ವಿನಿ ಗೌಡ ಅವ್ರದ್ದೇ ದೊಡ್ಡ ಮಿಸ್ಟೇಕು. ಮತ್ತೊಂದು ಕಡೆ ಈ ಟಾಸ್ಕ್ ರದ್ದು ಮಾಡಬೇಕು ಅಂತ ಹೇಳಿದ್ಕೆ ಧನುಷ್ ಅವ್ರಿಗೆ ಕಿಚ್ಚ ಸುದೀಪ್ ಅವರು ಪಕ್ಕಾ ಕ್ಲಾಸ್ ತೆಗೆದುಕೊಳ್ತಾರೆ. ಯಾಕಂದ್ರೆ ಕಳೆದ ಬಾರಿನೂ ಕೂಡ ಸಾಕಷ್ಟು ಸ್ಪರ್ಧೆಗಳಿಗೆ ಇದೇ ರೀತಿ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಆ ಒಂದು ಟಾಸ್ಕ್ ಅನ್ನ ರಚನೆ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಪ್ಲಾನ್ಗಳನ್ನ ಮಾಡಿರ್ತಾರೆ ಬಿಗ್ ಬಾಸ್ ಟೀಮು. ಆಮೇಲೆ ಡೌಟ್ ಬರಬಾರ್ದು ಅಥವಾ ಕ್ವಶನ್ ರೈಸ್ ಆಗಬಾರ್ದು ಅಂತ ಸಾಕಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳನ್ನು ಮಾಡಿರ್ತಾರೆ. ಆದ್ರೆ ಈ ಏಕಾಏಕಿ ಧನುಷ್ ಅವರು ಈ ಒಂದು ಟಾಸ್ಕ್ ರದ್ದಾಗಬೇಕು ಅಂತ ಹೇಳಿದ್ದು ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಅವ್ರಿಗೆ ಇಡ್ಸಿರೋದಿಲ್ಲ. ಹಾಗೆ ಕಿಚ್ಚ ಸುದೀಪ್ ಅವರು ಇವ್ರಿಗೆ ಖಡಕ್ ಆಗಿರುವಂತ ಕ್ಲಾಸ್ ಅನ್ನ ತೆಗೆದುಕೊಳ್ತಾರೆ. ಇನ್ನು ಪದೇ ಪದೇ ಕಿರಿಕ್ ಮಾಡ್ತಿರುವಂತದ್ದು ಅಥವಾ ಬೇಕು ಅಂತಾನೆ ನಾವು ಈ ಬಿಗ್ ಬಾಸ್ನ ಅರಸ ಅರಸಿಯರು, ನಾನೇ ರಾಜಮಾತೆ, ನೀವು ರಾಜ, ನೀವು ಯುವರಾಣಿ, ಈ ರೀತಿಯಾಗಿ ಸ್ವತಃ ತಾವೇ ಒಂದು ಬೌಂಡ್ರಿಯನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಒಂಟಿ ಟೀಮ್. ಸೊ ಇದರಿಂದ ಸಫರ್ ಆಗ್ತಿರೋದು ಜಂಟಿ ಟೀಮ್ಗಳು. ಸೊ ಹಾಗಾಗಿ ಇದಕ್ಕೂ ಕೂಡ ಕಿಚ್ಚ ಸುದೀಪ್ ಅವರು ಇವ್ರಿಗೆ ಖಡಕ್ ಆಗಿರುವಂತ ಕ್ಲಾಸ್ ಅನ್ನ ತೆಗೆದುಕೊಳ್ತಾರೆ. ಒಟ್ಟಿನಲ್ಲಿ ಈ ಒಂದು ಟಾಸ್ಕ್ ರದ್ದಾಗಿದೆ. ಇದಕ್ಕೆ ಕಿಚ್ಚ ಸುದೀಪ್ ಅವ್ರ ಮುಂದೆ ಅಲ್ಲಿರೋ ಸ್ಪರ್ಧಿಗಳು ಬೆಲೆ ತರಲೇಬೇಕಾಗುತ್ತೆ. ಇಲ್ಲ ಅಂದ್ರೆ ಕಿಚ್ಚ ಸುದೀಪ್ ಅವರು ಸುಮ್ಮನೆ ಇರೋದಿಲ್ಲ. ವೀಕೆಂಡ್ ಎಪಿಸೋಡ್ ಯಾವಾಗ ಶುರು ಆಗುತ್ತೆ ಅಂತ ನಾನಂತೂ ಕಾಯ್ತಾ ಇದ್ದೀನಿ. ನೀವು ಕೂಡ ಕಾಯ್ತಾ ಇದ್ರೆ ತಪ್ಪದೆ ಕಮೆಂಟ್ ಬಾಕ್ಸ್ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.